ನೆಕ್ಸ್ಟ್ ಇಯರ್ ಹಣಕಾಸು ಹಂಚಿಕೆ ಮಾಡುವಾಗ ತಾವು ಯಾಕೆ ಕೇಳಲಿಲ್ಲ? ಕಳೆದ ಬಾರಿ ನಾನು ನೂರ ಎಪ್ಪತ್ತೈದು ಕೋಟಿ ಕೊಟ್ಟಿದ್ನಲ್ಲ, ಏನು ಮಾಡಿದ್ರಿ ಅಂತ ತಾವು ಯಾಕೆ ಕೇಳಿಲ್ಲ? ನೂರ ಎಂಬತ್ತೇಳು ಕೋಟಿ ನನ್ನ ದೃಷ್ಟಿಯಲ್ಲಿ ನೀವು ಕೇಳಬೇಕಾಗಿತ್ತು ಅಂತ. ಯಾಕಂದ್ರೆ ಬಡ್ಜೆಟ್ ಮಾಡಬೇಕಾದ್ರೆ ಆಸ್ ಎ ಫೈನಾನ್ಸ್ ಮಿನಿಸ್ಟರ್ ಬಹಳ ಪ್ರತಿಯೊಂದೂ ಟಫ್ ಆಗಿರ್ತೈತೆ. ಪ್ರತಿಯೊಂದು ಪೈಸ್ ಪೈಸನ ಲೆಕ್ಕ ಹಾಕ್ತಾರೆ. ಇದೇನು ಸಾಮಾನ್ಯ ದುಡ್ಡಲ್ಲ, ನೂರ ಎಂಬತ್ತೇಳು ಕೋಟಿ. ಫೈನಾನ್ಸ್ ಮಿನಿಸ್ಟರ್ ಕೇಳಬೇಕಾಗಿತ್ತು, ಕಳೆದ ಬಾರಿ ಕೊಟ್ಟಿದ್ದು ಏನ್ ಮಾಡಿದಿರಪ್ಪ, ಎಷ್ಟು ಜನಕ್ಕೆ ಫಲಾನುಭವಿಗಳಿಗೆ ಹೋಗಿದೆ ಅಂತ ಹೇಳಿದ್ರೆ ಇದು ಬೀದಿಗೆ ಬಂದ್ಬಿಡ್ತಾ ಇತ್ತು. ಅಲ್ಲೂ ತಪ್ಪಾಯ್ತು. ಸೆಕ್ರೆಟರಿನೂ ಮಾಡಲಿಲ್ಲ, ಚೀಫ್ ಸೆಕ್ರೆಟರಿನೂ ಮಾಡಲಿಲ್ಲ, ಮುಖ್ಯಮಂತ್ರಿನೂ ಮಾಡಲಿಲ್ಲ. ಮಾಡಿದ್ರೆ ಇವತ್ತು ಈ ಫಲಾನುಭವಿಗಳಿಗೆ ಎಲ್ಲರಿಗೂ ಕೂಡ ಒಂದು ಅವಕಾಶ ಆಗ್ತಾ ಇತ್ತು. ಸನ್ಮಾನ್ಯ ಅಧ್ಯಕ್ಷರೇ, ನಾನು ಪತ್ರಿಕೆಯಲ್ಲಿ ನೋಡಿದೆ, ಪತ್ರಿಕೆಯಲ್ಲಿ ಬಂದಿದ್ದ ಸುದ್ದಿ, ಆ ಸಮಾಜ ಕಲ್ಯಾಣ ಇಲಾಖೆಯವರು ಈ ಸುದ್ದಿ ಬಂದ ತಕ್ಷಣನೇ, ಈ ಕಳ್ತನ ಆಗಿದೆ, ಫ್ರಾಡ್ಗೆ ನೂರ ಎಂಬತ್ತೇಳು ಕೋಟಿ ಹೋಗಿದೆ ಅಂದ ತಕ್ಷಣನೇ ಅಲ್ಲಿಗೆ ಅವ್ರಿಗೆ ಫೋನ್ ಹೋಗಿರ್ಬೋದು, ಮೋಸ್ಟ್ಲಿ ಆ ಸೆಕ್ರೆಟರಿಗೆ ಹೋಗಿರ್ಬೋದು. ಅವ್ರು ಹೇಳಿರ್ತಾರೆ, ಏ ಇದು ನಮ್ಮ ಇಲಾಖೆಗೆ ಬರಲ್ಲ ಅಂತ ಹೇಳ್ಬಿಡಿ ಅಂತ. ಯಾರಿಗೆ? ಸಮಾಜ ಕಲ್ಯಾಣ ಇಲಾಖೆಗೆ ನಮಗೆ ಬರಲ್ಲ ಇದು ಹೇಳ್ಬಿಟ್ರು ಅವರು. ಸಮಾಜ ಕಲ್ಯಾಣ ಇಲಾಖೆಗೆ ಬರಲ್ಲ ಇದು, ಮಂತ್ರಿನೇ ಹೇಳಿದ್ರು. ಅವಾಗ ಮಂತ್ರಿ ಆಗಿದ್ರು ಅವ್ರು, ಹೇಳಿದ್ರು ನಮಗಿದು ಸಂಬಂಧ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಅವ್ರು ಹೇಳಿದ್ರು, ನಾವು ಕೊಟ್ಟ ಮೇಲೆ ಕೊಟ್ಟವನ್ ಕೋ ಅದೇನೋ ಹೇಳ್ತಾರಲ್ಲ, ಕೋಡಂಗಿ ಈಸ್ಕೊಂಡವನ್ ಈರ್ಭದ್ರ, ನಾವು ಕೊಟ್ಬಿಟ್ಟಿದ್ರಿ. ನನಗೂ ಫೋನ್ಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಇದ್ದವರು ಎಲ್ಲರೂ ಮಾತಾಡಿದ್ದೀನಿ ನಾನು, ಕೊಟ್ಬಿಟ್ಟಿದ್ದೀರಿ, ನಮಗೇನು ಗೊತ್ತಿಲ್ಲ ಅಂತ ಹೇಳಿದ್ರು. ಆಮೇಲೆ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ನನಗೇನಪ್ಪ ಈ ಸಂಬಂಧ, ನಾನು ಮುಖ್ಯಮಂತ್ರಿಯಾಗಿ ಹಣ ಕೊಟ್ಬಿಟ್ಟಿದ್ದೀನಿ, ನನಗೇನು ಸಂಬಂಧ ಇದ್ರ ಬಗ್ಗೆ? ನಾನು ಆಸ್ ಎ ಫೈನಾನ್ಸ್ ಮಿನಿಸ್ಟರ್ ನಾನು ಸೈನ್ ಮಾಡಿದ್ದೀನಿ, ಕೊಟ್ಟಿದ್ದೀನಿ. ಅಧ್ಯಕ್ಷರೇ, ಇಲ್ಲಿ ಸಮಾಜ ಕಲ್ಯಾಣ ಇಲಾಖೆನೂ ಒಪ್ಕೊಳಲ್ಲ ನಂದು ಅಂತ, ಫೈನಾನ್ಸ್ ಡಿಪಾರ್ಟ್ಮೆಂಟು ಒಪ್ಕೊಳಲ್ಲ, ಸಿ ಎಂ ಅವರು ಒಪ್ಕೊಳಲ್ಲ ಇದು ನಮ್ದು ಅಂತ. ಅಂದ್ರೆ ಒಬ್ಬರು ಒಬ್ಬರ ಮೇಲೆ ಆಗ್ತಾ ಇದ್ದಾರೆ, ನಮಗ್ ಬರಲ್ಲ, ನಿಮ್ದು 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 ಅಂತೇಳಿ. ಹಿಂದೆ ಜಯನಗರದಲ್ಲಿ ಒಂದು ಕೇಸ್ ಆಗಿತ್ತು ಮುಖ್ಯಮಂತ್ರಿಗಳೇ, ಒಂದು ಹತ್ತು ವರ್ಷದಿಂದ ಕೇಸಾಗಿತ್ತು. ರಾತ್ರಿ ಬೀಟ್ ಪೊಲೀಸ್ ಹೋಗಿದ್ದ, ಬೀಟ್ ಪೊಲೀಸ್ ಬೀಟ್ ಮಾಡ್ತಾ ಇದ್ದ. ರಾತ್ರಿ ಎರಡು ಗಂಟೆಯಲ್ಲಿ ಯಾರೋ ಕೊಲೆ ಮಾಡ್ಬಿಟ್ಟು ಫುಟ್ಪಾತಲ್ಲಿ ಹಾಕ್ಬಿಟ್ಟಿದ್ದ ಹೆಣನ. ಬೀಟ್ ಪೊಲೀಸು ಫೋನ್ ಮಾಡ್ದ, ಇನ್ಸ್ಪೆಕ್ಟರ್ಗೆ ಎಬ್ಬರಿಸಿ, ಸಾರ್ ಕೊಲೆ ಆಗ್ಬಿಟ್ಟೈತೆ, ಏನ್ ಮಾಡೋದು ಸರ್ ಅಂತ. ಲೇ ಯಾಕೋ ನನ್ನ ನಾಳೆ ಬರ್ತೈತೆ, ನನ್ನ ಕಮಿಷನರ್ ಕರೀತಾರೆ, ಡಿ ಜಿ ಅಂದ್ರೆ ಕೊಲೆ ಕೇಸ್ ಆದ್ರೆ ತಿಂಗಳು ತಿಂಗಳು ರಿವ್ಯೂ ಮಾಡಿ ರಿಪೇರಿ ಮಾಡ್ತಾರೆ ಇವ್ರಿಗೆ, ಯಾರು ಕಮಿಷನರು ಎಲ್ಲರೂ ಕೂಡ. ಅದು ಅವನು ಎಲ್ಲ ಪೂರ್ತಿ ಆಗೋವರೆಗೂ ಎವ್ರಿ ಮಂತ್ ರಿವ್ಯೂ ಮಾಡ್ತಾರೆ, ನನಗೂ ಗೊತ್ತಿದೆ. ಅವನೇನು ಹೇಳ್ದ ಇನ್ಸ್ಪೆಕ್ಟ್ರು, ಲೇ ಆ ಪಕ್ಕದ ರೋಡ್ ಯಾರ್ದು ಅಂತ. ಸರ್ ಅದು ಜೆ ಪಿ ನಗರಕ್ಕೆ ಬರ್ತೈತೆ ಅಂತ, ತಗೊಂಡೋಗಿ ಅಲ್ಲಿಗೆ ಹಾಕ್ಬಿಡ್ರಿ ಅಂದ.
ಶಂಕರಾಪುರ ಅಶೋಕಣ್ಣ,
ಅವನ್ ತಗೊಂಡೋಗಿ ಅಲ್ಲಿ ಹಾಕ್ದ. ಆಮೇಲೆ ಆ ಬೀಟೋನು ಆ ಇನ್ಸ್ಪೆಕ್ಟರ್ ಫೋನ್ ಮಾಡ್ದ, ಸರ್ ನಮ್ಮಲ್ಲಿ ಒಂದು ಸತ್ತ ಹುಟ್ಟಿದೆ ಅಂತ. ಸರ್ ಇದು ನಡೆದಿದ್ದ ಘಟನೆ ನಾನು ಹೇಳ್ತಾ ಇರೋದು. ಅವನು ಆ ಇನ್ಸ್ಪೆಕ್ಟರ್ ಹೇಳ್ದ, ಲೇ ಹೆಂಗೋ ನಮ್ಮ ಬಂತು, ಎಷ್ಟೋ ಟೈಮ್ ಅಂತ, ನಾಲ್ಕು ಗಂಟೆ ತಗೊಂಡೋಗಿ ಆ ಸ್ಟೇಷನ್ಗೆ ಆ ದಿಕ್ಕು ಹಾಕು ಅಂತ. ಮತ್ತೆ ಅಲ್ಲಿಗೆ ಬಂತು, ಹಣ ಅಲ್ಲಿಗೆ ಬಂತು. ಈಗ ನಾನೇನು ಹೇಳಲಿ, ಸಮಾಜ ಕಲ್ಯಾಣ ಇಲಾಖೆ ನಂದಲ್ಲ ಅಂತಾರೆ, ಫೈನಾನ್ಸರು ನಂದಲ್ಲ ಅಂತಾರೆ, ಸಿ ಎಮ್ಮು ನಂದಲ್ಲ ಅಂತಾರೆ. ಪಾಪ ಅವ್ರು ಯಾರೋ ಅವರು ದಲಿತರು ದೂರದಾಗ ನಿಂತ್ಕೊಂಡು, ಇದು ಯಾರ್ದು ದುಡ್ಡು? ಹಾಗಾದ್ರೆ ಸರ್ಕಾರಕ್ಕೆ ರೆಸ್ಪಾನ್ಸಿಬಿಲಿಟಿ ಇಲ್ವಾ? ರೆಸ್ಪಾನ್ಸಿಬಿಲಿಟಿ ಬೇಕಲ್ಲ ಸರ್ಕಾರಕ್ಕೆ. ಅದಕ್ಕೆ ಅಧ್ಯಕ್ಷರೇ, ಈ ಹೊಣೆ ಇಲ್ಲದ ಈ ಸರ್ಕಾರ ಇದು ಒಂದು ಒಂದು ರೀತಿ ಹೊಣೆಯನ್ನ ತಪ್ಪಿಸ್ಕೊಂಡಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನಾನು ಮುಗ್ಸಕ್ ಮುಂಚೆ ನಾನು ಹೇಳೋದು, ನನ್ನ ಹಲವಾರು ಪ್ರಶ್ನೆಗಳು ಸರ್ಕಾರಕ್ಕಿದೆ. ತಾವೆಲ್ಲರೂ ಕೂಡ ದಲಿತರ ಚಾಂಪಿಯನ್ನು, ದಲಿತರ ಚಾಂಪಿಯನ್ ಅದು ಹೇಳ್ಬೇಕಾಯ್ತು, ಮರ್ತೆ ನಾನು, ಬೇಜಾರು ಏನೋ ಗಲಾಟೆ ಆಗ್ಬಿಡ್ತತೆ ಅಂತ ಸುಮ್ಮನೆ ಆದೆ. ತಿರ್ಗಿ ಅದಕ್ಕೇನೋ ರೆಕಾರ್ಡ್ ಕೇಳ್ತೀರ. ರೂಲಿಂಗ್ ಪಾರ್ಟಿ ಅದು ಬಂದಿದೆ, ಪತ್ರಿಕೆ ಇದರಲ್ಲಿ ಬಂದ್ಬಿಟ್ಟಿದೆ, ಚಾನಲಲ್ಲಿ ಬಂದ್ಬಿಟ್ಟಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೀವು ಕೇಳಿದ್ರೆ ಅದನ್ನ ಚಾನಲ್ನ ಕೊಟ್ಬಿಡ್ತೀನಿ ನಾನು, ಚಾನಲ್ ರಿಪೋರ್ಟ್ನ. ನಿಮ್ಮ ರೂಲಿಂಗ್ ಪಾರ್ಟಿ ಲಾಂಜಲ್ಲಿ ನಡೆದಿರೋದು ಘಟನೆ. ರೂಲಿಂಗ್ ಪಾರ್ಟಿ ಲಾಂಜಲ್ಲಿ ಎಮ್ ಎಲ್ ಎಗಳೆಲ್ಲ ಸೇರಿ, ನನ್ನ ತಮ್ಮಂದಿರು ಅಣ್ಣಂದಿರು ಇದಾರಲ್ಲಿ, ಅವರೆಲ್ಲ ಮಾತಾಡ್ತಾ ಇದ್ರಂತೆ, ಲೇ ನಾವೆಲ್ಲ ದಲಿತರ ಚಾಂಪಿಯನ್ನು, ದಲಿತರಿಗೋಸ್ಕರ ಈ ಕಾಂಗ್ರೆಸ್ ಸರ್ಕಾರ ಇರೋದು, ದಲಿತರು ಓಟ್ ಮೇಲೆ ನಾವು ಗೆದ್ದು ಬಂದಿದ್ದೀರಿ, ಈ ಕಳ್ಳರು ಆ ನಿಗಮಕ್ಕೆ ಹೊಡಿಬೇಕಾಯ್ತಾನೋ ಇವರು, ಇನ್ನೂ ಕೆಟ್ಟ ಕೆಟ್ಟ ಪದ ಹೇಳಿದ್ದಾರೆ ಆ ಟಿವಿಯಲ್ಲಿ ಬಂದಿರೋದು, ಆ ದುಡ್ಡೇ ಹೊಡಿಬೇಕಾಯ್ತಾ ಈ ಮನೆ ಆಳ್ರು, ನಾಚಿಕೆ ಆಗಲ್ವಾ? ಯಾವ ಮುಖ ಇಟ್ಕೊಂಡು ನಾವು ನೆಕ್ಸ್ಟು ಆ ದಲಿತರ ಹತ್ರ ಹೋಗಿ ಓಟ್ ಕೇಳೋಣ, ನಾವು ಯಾಕೆ ಮುಖ ತೋರ್ಸೋಣ ಅಂತ ನಿಮ್ ಲಾಂಜಲ್ಲಿ ಮಾತಾಡಿದ್ದಾರೆ. ಅವ್ರು ಇನ್ನೊಂದು ಹೇಳಿದ್ದಾರೆ, ಇದು ನಂದಲ್ಲ, ಆಮೇಲೆ ನನ್ನ ರೆಕಾರ್ಡ್ಗೆ ಹೋಗ್ಬಾರ್ದು ಇದು. ಅವ್ರು ಹೇಳಿದ್ದಾರೆ, ಒಡೆಯೋದು ಹೊಡೆದ್ರು, ಆ ಬ್ರಾಹ್ಮಣರ ನಿಗಮ ಆಯ್ತು, ಲಿಂಗಾಯತರ ನಿಗಮ ಆಯ್ತು, ಒಕ್ಕಲಿಗರು ಅಲ್ಲಾದ್ರೂ ಹೊಡೆದಿದ್ರೆ ಏನೋ ಪರವಾಗಿಲ್ಲ, ಅವರೆಲ್ಲ ಸಾಹುಕಾರರು ತಡ್ಕಂತಾರೆ, ಒಂದ್ ವರ್ಷ ಬದುಕಂತ ಇದ್ರು, ಈ ಪಾಪ ದಲಿತರು ತಗೊಂಡು ಹೊಡಿದ್ದಾರೆ, ಇವ್ರ ಮಾನ ಮರ್ಯಾದೆ ಇದೆಯಾ ಅಂತ ಆಡಳಿತ ಪಕ್ಷದ ಲಾಂಜಲ್ಲೂ ಕೂಡ ಮಾತಾಡ್ತಾರೆ.
ಜೋಡಣೆ ಮಾಡ್ಕೊಂಡಿರೋದು ಸರ್.
ನಿಮ್ ಕಲ್ಪನೆನಾ ಇದು?
ಇದು ಇವತ್ತಿನ ಈ ವಿಚಾರ ಯಾವುದೋ ರಾಜಕಾರಣ ಅಂತಲ್ಲ ನಾನು ಮಾತಾಡೋದು.
ಅದು ನಿಮ್ಮ ಕಲ್ಪನೆ ಕಲ್ಪನೆ ಅಷ್ಟೇ ಅದು.
ಕಲ್ಪನೆ,
ಜೈಲಲ್ಲಿ ಅವರಲ್ಲ ಈಗ. ಅಲ್ಲ ಅಲ್ಲ, ನಾನು ಅದೇ ಹೇಳ್ದೆ, ನೆನ್ನೆ ಹೇಳ್ದೆ ನೋಡಿ, ಇಲ್ಲಿ ಲೂಟಿ ಆಗಿರೋದು ದಲಿತರ ಹಣನೇ, ಲೂಟಿ ಆಗಿರೋದು ದಲಿತರ ಹಣನೇ, ಒಡೆದಿರೋದು ಅದೇ.
ನಿಮ್ ಕಲ್ಪನೆ ಬಿಡಿ ಅಷ್ಟೇ ಅದು.
ಆದ್ರಿಂದ ನಾನು ಈ ಎಲ್ಲ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ಒಬ್ಬರಿಗೆ ಸಂಬಂಧಪಟ್ಟಿದ್ದ ವಿಚಾರ ಅಲ್ಲ ಜಯಚಂದ್ರ ಅವರೇ, ಇದು ನಮ್ಗೆ ನಮ್ಗೆ ಸಂಬಂಧಪಟ್ಟಿದ್ದಲ್ಲ, ನಿಮಗೂ. ಇನ್ನೂರ ಇಪ್ಪತ್ನಾಲ್ಕು ನಮ್ಮ ಎಂ ಎಲ್ ಎಗಳಿಗೆಲ್ಲ ಅವರವ್ರ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಒಂದ್ ನೂರು ಇನ್ನೂರು ಜನಕ್ಕೆ ಅವಕಾಶ ಸಿಗ್ತಾ ಇದ್ದಿತ್ತು. ಒಂದು ವರ್ಷ ಕೊಟ್ಟಿಲ್ಲ, ಒಂದು ವರ್ಷದಿಂದ ಕೊಟ್ಟಿಲ್ಲ ಈ ಜನಾಂಗಕ್ಕೆ, ಈ ಬೆನಿಫಿಟ್ ಸಿಕ್ಕಿಲ್ಲ ಅವ್ರಿಗೆ, ಒಂದು ವರ್ಷದಿಂದ ಸಿಕ್ಕಿಲ್ಲ. ಮುಖ್ಯಮಂತ್ರಿಗಳೇ, ತಾವು ಈ ನೂರ ಎಂಬತ್ತೇಳು ಕೋಟಿನ ಈಗ ಸಿಕ್ಕಿಲ್ಲ ಅವ್ರಿಗೆ, ಲ್ಯಾಪ್ಸ್ ಆಗೋಯ್ತು. ಈಗ ನೂರ ಎಂಬತ್ತೇಳು ಕೋಟಿ ಯಾರು ಕೊಡ್ತಾರೆ? ದುಡ್ಡು ಹೊಡ್ಕೊಂಡು ಹೊರಟೋದ್ರು, ತೆಲಂಗಾಣಕ್ಕೆ ಹೊರಟೋಯ್ತು. ಈಗ ಸಿ ಎಂ ಅವ್ರು ಕೊಡ್ಬೇಕಲ್ಲ ಅದನ್ನ. ಇಲ್ಲಾಂದ್ರೆ ಅವ್ರ ಪಾಡೇನು? ಸ್ಯಾಂಕ್ಷನ್ ಆಗಿ ಎಲ್ಲ ಅವ್ರು ಕಾಯ್ತಾ ಇದಾರಲ್ಲ, ಅವ್ರ ಪಾಡೇನು? ಇದಕ್ಕೆ ಯಾರು ರೆಸ್ಪಾನ್ಸಿಬಿಲಿಟಿ? ಯಾರನ್ನ ಗುರಿ ಮಾಡ್ತೀರಾ? ಯಾರನ್ನ ಸಸ್ಪೆಂಡ್ ಮಾಡ್ತೀರಾ? ಯಾರನ್ನ ಅಮಾನತ್ ಮಾಡ್ತೀರಾ? ಯಾರು ರಾಜೀನಾಮೆ ಕೊಡ್ತಾರೆ? ಇದು ಇವತ್ತು ಇರ್ತಕ್ಕಂಥ ಪ್ರಶ್ನೆ ಅಧ್ಯಕ್ಷರೇ. ಅದರಿಂದ ಇದು ಯಾರೋ ಒಬ್ಬರ ವಿರೋಧ ಪಕ್ಷದ ನಾಯಕರದಾಗ್ಲಿ ಮುಖ್ಯಮಂತ್ರಿದಾಗ್ಲಿ ಅಲ್ಲ ದುಡ್ಡಿದು. ಇಲ್ಲಿರೋಂಥ ಇನ್ನೂರ ಇಪ್ಪತ್ನಾಲ್ಕು ಎಂ ಎಲ್ ಎ ಕ್ಷೇತ್ರಕ್ಕೂ ತಲುಪಬೇಕಾದಂಥ ಹಣ ಇದು. ನಮ್ಮ ಕ್ಷೇತ್ರದ ಮತದಾರರಿಗೆ ತಲುಪಬೇಕಾಗಿರೋ ಹಣ. ಅದಕ್ಕೋಸ್ಕರ ನಾನು ಎಲ್ಲರಿಗೂ ವಿನಂತಿಯನ್ನ ನಾನು ಮಾಡ್ತಾ ಇರೋದು. ದುರುಪಯೋಗ ಆಗಿದೆ ಈ ಹಣ. ನಾನು ಈ ಹಣಕ್ಕೆ ಇವತ್ತು ಈ ಅಕ್ರಮ ಕಲ್ಯಾಣಕ್ಕೆ ಹೋಗ್ಬೇಕಾಗಿದ್ದ ಹಣ ಆ ಜನರ ಬದುಕಿಗೆ ಒಂದ್ ರೀತಿ ಸರ್ಕಾರ ಕೊಳ್ಳಿ ಇಟ್ಟಂಗಾಯ್ತು. ಇದು ಸರಿಯಾ? ಆ ಜನರ ಹಣಕ್ಕೆ ಕೊಳ್ಳಿ ಇಟ್ರಿ. ಆ ಶೋಷಿತ ದಲಿತ ಜನಾಂಗದವರು ಕಾಡು ಮೇಡುಗಳಲ್ಲಿ ಗುರಿ ಇಲ್ಲದೆ ಅಲಿತಾ ಇದ್ದಾರೆ. ಜೀವ ಜೀವ ಹಿಡ್ಕೊಂಡು ಗುರಿ ಇಲ್ಲದೆ ಆ ಕಾಡು ಪ್ರಾಣಿಗಳು ನಾವೆಲ್ಲ ನೋಡ್ತೀವಿ. ನಾನು ಹೋಗಿದ್ದಾಗ ಹೇಳ್ದೆ, ಕರಡಿ ಪರ್ಚಿ, ಚಿರತೆ ಪರ್ಚಿ ಸತ್ತಿರೋದ್ನು ನಾನು ಇದೇ ವಿಧಾನಸಭೆಯಲ್ಲಿ ನಾನು ಮಾತಾಡಿದ್ದೀನಿ. ಅವರ ಹಣನ ಲೂಟಿ ಮಾಡಕ್ಕೆ ನಿಮ್ಗೆ ಹೆಂಗಾದ್ರೂ ಮನಸ್ಸು ಬಂತು. ಆ ಹಣನ ಲೂಟಿ ಮಾಡಕ್ ನಿಮ್ಗೆ ಹೆಂಗಾದ್ರೂ ಮನಸ್ಸು ಬಂತು. ನೀವು ಅವ್ರ ತಲೆ ಮೇಲೆ ಚಪ್ಪಡಿ ಎಳೆದ್ಬಿಟ್ರಲ್ಲ.